2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ಜ್ಯೋತಿರ್ಲಿಂಗ ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿ ಬರುವಂತ ಶ್ರೀ SP Jagtap ಒಡೆತನದ ಶ್ರೀ ಜ್ಞಾನದೇವ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆ ಕುಪಕಡ್ಡಿ 15ನೇ ವರ್ಷಕ್ಕೆ ಪಾದಾರ್ಪಣೆ. 2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ವಸತಿ ಸಹಿತ ವಸತಿ ರಹಿತ ಪ್ರವೇಶಗಳು ಪ್ರಾರಂಭ. ಜೂನ್ 3ರಿಂದ ತರಗತಿಗಳು ಪ್ರಾರಂಭವಾಗಲಿದ್ದು, ಕನ್ನಡ, ಇಂಗ್ಲಿಷ್ ಮಾಧ್ಯಮದಲ್ಲಿ ತರಗತಿಗಳು ಪ್ರಾರಂಭ. ನರ್ಸರಿ, ಎಲ್ಕೆಜಿ, ಯುಕೆಜಿ ಹಾಗೂ 1ನೇ ತರಗತಿಯಿಂದ 8ನೇ ತರಗತಿಯವರೆಗೂ ಪ್ರವೇಶ ಪ್ರಾರಂಭ. ಸಂಸ್ಥೆಯಲ್ಲಿ ಸುಸಜ್ಜಿತ ಶಾಲಾ ಕಟ್ಟಡ, ಕಿರಿಯ ಪ್ರಾಥಮಿಕ ವಿಭಾಗಕ್ಕೆ ಕಾರವಾರ ಶಿಕ್ಷಕಿಯರಿಂದ ಬೋಧನೆ, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಸತಿ, ಶುದ್ಧ ಕುಡಿಯುವ ನೀರು, ನಿಗದಿತ ಸ್ಥಳದಿಂದ ಶಾಲಾ ವಾಹನ ವ್ಯವಸ್ಥೆ, ವೈಯಕ್ತಿಕ ಕಾಳಜಿ, ಕ್ರೀಡಾ ಹಾಗೂ ಆಟೋಪಗಳನ್ನೊಳಗೊಂಡ ಶಾಲೆ, ಸಂಗೀತ ಮತ್ತು ಯೋಗ ತರಬೇತಿ ಸೇರಿದಂತೆ ನವೋದಯ, ಸೈನಿಕ್ ಶಾಲೆ, ಕಿತ್ತೂರು ಚೆನ್ನಮ್ಮ, ರನ್ನ ವಸತಿ ಶಾಲೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಪರೀಕ್ಷಾ ಪೂರ್ವ ತಯಾರಿ ತರಬೇತಿ ನೀಡಲಾಗುವುದು. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಮೊಬೈಲ್ ನಂಬರ್ 9901448817 ಹಾಗೂ 9113839743 ಮತ್ತು 7760241148 ಹಾಗೂ 9880134438.